ಹಾಯ್ ಯೂಟ್ಯೂಬ್ ವ್ಯೂವರ್ಸ್, ನಾವು 5 ಡೇಸ್ ಇವ್ರ ಜೊತೆ ಟ್ರಿಪ್ ಅರೇಂಜ್ ಆಗಿತ್ತು. ಸೊ ನಮಗೆ ಎಲ್ಲ ಥರ.
ಗೈಸ್, ಇವಾಗ ಟೆಂಪಲ್ ಎಲ್ಲ ಮುಗ್ದು ಶಾಪಿಂಗು ಮಾಡಾಯ್ತು. ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ದಿವಸ ಟ್ರಿಪ್ ಇರಬೇಕಾಯ್ತು. ಕಾಲೇಜ್ಗೆ ಹೋಗೋಕೆ ನಮಗಂತೂ ಇಷ್ಟ ಇಲ್ಲ.
ಆಯ್ತು, ಅಡುಗೆ ಆಗೈತೆ. ನಮ್ಮ ಸ್ವಾಮಿಗಳು ಸಿಕ್ಕಿದ್ರು ಇಲ್ಲಿ ಇದ್ರ ಹತ್ರ. ಅಭಿಮಾನ್.
ಯಾರು ದಿನ ಡ್ಯೂಟಿ ಬೇಗ ಹೋಗ್ತಾರೆ, ಯಾರು ಗೊತ್ತಾ? ಅಲ್ಲಿ ಸಬ್ಸ್ಕ್ರೈಬರ್ ನೋಡ್ತಾ ಇರ್ತಾರೆ. ಸುಳ್ಳುಗಳು ಹೇಳ್ಬೇಡ.
Hi, hello, good morning, welcome to Bajarangi bus GT bus vlogs. ಇವತ್ತಿನ ವ್ಲಾಗ್ ವಿಶೇಷ ಏನಪ್ಪ ಅಂತಂದರೆ, ಚೊಟ್ಟಾಣಿಕೆರೆ ಒಂದು ಚೊಟ್ಟಾಣಿಕೆರೆ ಮುಗಿಸ್ಕೊಂಡು ಗುರುವಾಯೂರು, ಗುರುವಾಯೂರಿಂದ ಡೈರೆಕ್ಟ್ ಬೆಂಗಳೂರು. ಇವಾಗ ಬೆಳಗ್ಗೆನೇ ಎದ್ದು ಸ್ನಾನ ಗೀನ ಮಾಡ್ಕೊಂಡು, ಟಿಫನ್ ಮಾಡಿಕೊಂಡು ರೆಡಿಯಾಗಿ ಕುತ್ಕೊಂಡಿದ್ದೀವಿ. ಎಲ್ಲ ಹತ್ತುತ್ತವ್ರೆ ಗಾಡಿ ಒಳಗಡೆ. ನಿನ್ನೆಯಿಂದ ಸ್ವಲ್ಪ ಲೇಟ್ ಆಗಿತ್ತು. ನಿನ್ನೆ ಅಂತೂ ಹೆವಿ ನಿದ್ದೆ ಮಾಡಿದ್ದೆ. 1 ಗಂಟೆ ರಾತ್ರಿ ಆಗಿತ್ತು. 1 ಗಂಟೆ ರಾತ್ರಿ ಆಗಿ ಫುಲ್ಲು ನಿನ್ನೆ ಎಲ್ಲ ಜರ್ನಿನೇ ಇತ್ತು ಬರೀ. ಇವಾಗ ನಾವು ಚೊಟ್ಟಾಣಿಕೆರೆ ಭಗವತಿ ಅಮ್ಮ ಟೆಂಪಲ್ಗೆ ಹೋಗ್ಬೇಕು. ಅದಕ್ಕೆ ಎಲ್ಲ ನಮ್ಮ ರವಿಕುಮಾರ್ ಸ್ನಾನ ಗೀನ ಮಾಡ್ಕೊಂಬಂದ. ಸೇಮ್ ಒಂಥರ ಒಂದು ಇಂಗ್ಲೀಷ್ನ ಹೆಂಗೆ ನೋಡಬೇಕು ಅಂತಂದರೆ ಹಂಗೆ ನೋಡಬೇಕು ಇವನ್ನ. ಎದ್ದೇಳೋದು ಲೇಟು, ಸ್ನಾನ ಮಾಡೋದು ಲೇಟು. ಆ ಬಟ್ಟೆ ಟವಲ್ ಎಷ್ಟು ಹೊತ್ತಿಂದ ಮಡಿಸ್ತಾವ್ ನೀವೇ ನೋಡ್ರಿ.
ಟವಲ್ ಯಾರು ದಿನ ಡ್ಯೂಟಿ ಬೇಗ ಹೋಗ್ತಾರೆ, ಯಾರು ಗೊತ್ತಾ? ಅಲ್ಲಿ ಸಬ್ಸ್ಕ್ರೈಬರ್ ನೋಡ್ತಾ ಇರ್ತಾರೆ. ಸುಳ್ಳುಗಳು ಹೇಳ್ಬೇಡ.
ಈ ಥರ ಒಂದು ಹೆವಿ ಲೇಟ್, ಲೇಟ್ ಅಂದ್ರೆ ಲೇಟು. ಏನು ಫಾಸ್ಟ್ ಅನ್ನೋದಿಲ್ಲ. ನಾನು ಮಾಡಲ್ಲ ಅಣ್ಣ, ನಾನು ಫಾಸ್ಟ್ ಇಲ್ಲ ಅಂತಾನೆ. ಏನಕ್ಕೆ ಅಂತಂದರೆ ನಾನೊಂಥರ ಹಂಗೆ.
ಇದು
ಬಂದ ಯಾಕೆ? ಸೈಡ್ ಡಿಕ್ಕಿ ಅಂತ.
ನಾನು ಏನೋ ಮಾಡ್ತೀನಿ, ನಾನೆಲ್ಲ ನೀನು ತೆಗಿಬೇಡ ನೀನು.
ಹಂಗೆ ಅವ್ನು ಸ್ವಲ್ಪ ಆ ಥರ, ಏನು ಮಾಡೋಕ್ಕಲ್ಲ. ಓಕೆ ಸ್ನೇಹಿತರೆ, ಮುಂದೆ ಹೋಗ್ತಾ ಏನಿದೆ ಅನ್ನೋದನ್ನ ವಿಡಿಯೋ ಮಾಡೋಣ. ಕೇರಳ ನೋಡಿ ಸ್ನೇಹಿತರೆ, ಮಾರ್ಕೆಟ್ ರೋಡ್ ಇದೆ ಐತೆ.
ಅದಕ್ಕೆ ಕೇಳ್ತಾನೆ ಹೋಗೋಣ ಹೇಳ್ತಿದ್ದೆ.
ಎರಡೂ ಕಡೆ ಅಂಗಡಿಗಳು, ಮನೆಗಳು ಎಲ್ಲ ಇದಾವೆ. ಮುಂದಗಡೆ ರೈಲ್ವೆ ಗೇಟ್ ಐತೆ.
ಮಡಿಕೇರಿ, ಚಿಕ್ಕಮಗಳೂರು ಹೋದ ಎರಡು ಗಾಡಿ. ನಾನು ನೀನು ಚಕ್ಕೆಲ್ಲಿ ಹೋಗಿದ್ದೆ ಗೊತ್ತಾ?
ಬರೀ ಜಾಮು. ಈ ಟೈಮಲ್ಲಿ ಬಂದ್ಬಿಟ್ರಂತೂ ಕೇರಳ ಭಯಂಕರ ಜಾಮು.
ನೀನು ಲಾಸ್ಟಲ್ಲಿ 1 ಅವರ್ ಊಟ ಮಾಡ್ಕೊಂಡು ನೀನು ಅಲ್ಲಿ
ಯಾವ ಸಿಟಿಗಿಂತ ದೊಡ್ಡ ಜಾಮ್ ಆಗುತ್ತೆ ಇಲ್ಲೆಲ್ಲ. ಇವರು ಬಂದು ಹತ್ರ ಚೊಟ್ಟಣಿಕೆರೆ.
ಬೆಂಗಳೂರು ಪಿಕಪ್ ಮಾಡ್ಕೊಂಡು ಬರ್ತಾನೆ.
ಮಲಯಾಳಮಲ್ಲಿ ಐತೆ ಯಾವುದೋ ಬೋರ್ಡು, ಅದೇನು ಗೊತ್ತಿದ್ರು ಓದಿ ನೋಡೋಣ.
ಮುರುಡೇಶ್ವರ, ಸರಿ, ಆನೆಗುಡ್ಡ, ಮರದ ಉಡುಪಿ, ಮಲ್ಪೆ, ಬೆಂಗಳೂರು ಡ್ರಾಪ್ ಮಾಡಿ ಸರಿ. ಒಟ್ಟಿಗೆ 3 ಗಂಟೆ ಕೆಲಸ ಐತೆ. ಹ್ಞೂ, ಅದಕ್ಕೆ ಹೇಳ್ತಾ ಇರೋದು ನಿಮಗೆ. ಬಂದು 16 ಸಾಯಂಕಾಲ ಹಂಗೆ ಹೋಗ್ತಾ ಇರ್ಬೇಕು. 16 ಸಾಯಂಕಾಲ ಹೋಗ್ಬೇಕು ತಿರ್ಗಾ.
ಜಾಗ ಇಲ್ಲ, ಟ್ರೈನ್ ಗೇಟ್ ಓಪನ್ ಮಾಡಿದ್ರೆ ಹೋಗೋಕ್ಕಾಗೋದು.
ಹೇಳೋದು ಅರ್ಥ ಮಾಡ್ಕೋ. ಅಲ್ಲಿ ಬೇರೆ ಜನಕ್ಕೆ
ಮುಗಿಸ್ಕೊಂಡು ಇವಾಗ ಹೊರಟಿದ್ದೀವಿ. ನಾವು ಇವಾಗ ಹೋಗ್ತಾ ಇರೋದು ನೆಕ್ಸ್ಟ್ ಬಂದು ಪೆರಂಗೊಟ್ಟಪುರ ಅಂದ್ಬಿಟ್ಟು ಒಂದು ಊರೈತೆ, ಗುರುವಾಯೂರಿಂದ ಒಂದು 15 ಕಿಲೋಮೀಟರ್ ಹಿಂದಕ್ಕೆ. ಅಲ್ಲಿ ವಿಷ್ಣುಮಯ ಟೆಂಪಲ್ಲು, ಅಲ್ಲಿ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಅಂತೂ ಸಖತ್ತಾಗೈತೆ ನೋಡೋದಕ್ಕೆ. ಯಾರು ಶಬರಿಮಲೆ ಕಡೆ ಬಂದವರು ನೋಡ್ಬೋದು. ಪೆರಂಗೊಟ್ಟಪುರ ಅಂದ್ಬಿಟ್ಟು 15ರಿಂದ 20 ಕಿಲೋಮೀಟರ್ ಐತೆ ಗುರುವಾಯೂರಿಂದ. ಚೊಟ್ಟಾಣಿಕೆರೆ ಕೊಡಗನಲ್ಲೂರು ಹೋಗೋ ರೋಡು ಚೆನ್ನಾಗಿದೆ ಅದು. ಇವಾಗ ಸದ್ಯಕ್ಕೆ ನಾವು ಅಲ್ಲಿ ಹೋಗ್ತಾ ಇದ್ದೀವಿ ಚೊಟ್ಟಾಣಿಕೆರೆಯಿಂದ. ಚೊಟ್ಟಾಣಿಕೆರೆ ಮುಗಿಸ್ಕೊಂಡು ಯಾವಾಗೂ ಎರಿಮಲೆಗೆ ಹೋಗ್ತಿದ್ದು. ಇದು ಕಾಲೇಜ್ ಟ್ರಿಪ್ ಆಗಿರೋದ್ರಿಂದ ಈ ರೂಟಲ್ಲಿ ಹೋಗ್ತಾ ಇದ್ದೀವಿ. ರಿವರ್ ಸ್ನೇಹಿತರೆ, ಬ್ಯಾಕ್ ವಾಟ್ರು ಗುರುವಾಯೂರ್ದು. ಏನು ಹತ್ತತ್ರ ಗುರುವಾಯೂರ್ ರೀಚ್ ಆಗ್ತಿದ್ದೀವಿ. ಒಂದು ಭಟ್ರು ಇಲ್ಲಿ, ಒಂದು ಭಟ್ರು ಅಲ್ಲಿ, ಒಂದು ಭಟ್ರು ಇಲ್ಲಿ, ದರ್ಶನ್ ಅಲ್ಲಿ, ರವಿ ಇಲ್ಲಿ, ಎಲ್ಲ ಜಾಲಿಯಾಗಿ ಕುತ್ಕೊಂಡವ್ರೆ. ನಿದ್ದೆಗಣ್ಣಲ್ಲಿ ಅವರೇ ಎಲ್ಲರೂ. ಸ್ವಾಮಿಗಳು ನಿದ್ದೆ ಇಲ್ಲ. ನನ್ನ ಒಬ್ಬಂಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಹೇಳ್ಬೇಕಂದ್ರೆ ನನ್ನ ಒಬ್ಬಂಗೆ ನಿದ್ದೆ ಬರ್ತಾ ಇಲ್ಲ, ಮಿಕ್ತವ್ರು ಎಲ್ಲರಿಗೂ ನಿದ್ದೆ ಬರ್ತಾ ಇಲ್ಲ. ಇನ್ನೊಂದು ಬ್ರಿಡ್ಜ್ ಬಂತು, ಬ್ಯಾಕ್ ವಾಟ್ರು. ಆದರೂ ಒಳ್ಳೆ ಸ್ಪೀಡಾಗಿ ಹೋಯ್ತೈತೆ ಗಾಡಿ. ಏನು ಹತ್ತತ್ರ ಊರು ಪೆರಂಗೊಟ್ಟಕರ ಅಂದ್ಬಿಟ್ಟು ಊರು ಹತ್ತತ್ರ ಇದ್ದೀವಿ. ಈ ಫೋನ್ ಬೇರೆ ಬಂತು. ಓಕೆ ಸ್ನೇಹಿತರೆ, ಇನ್ನೇನು ಹತ್ತತ್ರ ಇದ್ದೀವಿ, ಅಲ್ಲಿ ಹೋದ್ಮೇಲೆ ನೋಡೋಣ. ಇವಾಗ ವಿಷ್ಣು ಮಾಯಾ ರೋಡು ಎಂಟ್ರೆನ್ಸು ಅಲ್ಲೇ ಹೋಯ್ತಾನೆ. ರೋಡಲ್ಲಿ ಹೋದರೆ ವಿಷ್ಣುಮಾಯ ದೇವಸ್ಥಾನ. ಸ್ವಲ್ಪ ಪೆರಂಗೊಟ್ಟಕರ ಸಿಟಿ ಒಳಗಡೆಯಿಂದ ಒಳಗೆ ಬರಬೇಕು. ಒಳಗೆ ಬಂದರೆ ಅಭಿಮಾನಿ ಇನ್ನೆಲ್ಲ ಯಾವಾಗ ಮಾಡಬೇಕು?
ಊಟ ಮಾಡ್ದಣ.
ಇಲ್ಲ ಇಲ್ಲ, ಹಂಗೆ ರಿಟರ್ನ್. ಹಾಂ, ಬಾಯ್ ಬಾಯ್.
ನಾಳೆ ಸಿಗ್ನಲ್ ತೆಗೀರಿ ಬಂದು ಪೊಲೀಸು.
ಇವಾಗ ವಿಷ್ಣುಮಾಯ ದೇವಸ್ಥಾನ ರೋಡ್ ಹತ್ತತ್ರ ಇದ್ದೀನಿ. ಇವಾಗ ಅಲ್ಲಿ ಹೋಗಬೇಕು. ಹೋಗಿದ್ದೆ ವಿಡಿಯೋ ಮಾಡೋಣ. ಆಯ್ತು, ಅಡುಗೆ ಆಗೈತೆ. ನಮ್ಮ ಸ್ವಾಮಿಗಳು ಸಿಕ್ಕಿದ್ರು ಇಲ್ಲಿ ಇದ್ರ ಹತ್ರ, ವಿಷ್ಣುಮಾಯ ಹತ್ರ ಸಿಕ್ಕಿ ಹಂಗೆ ಊಟಕ್ಕೆಲ್ಲ ಹಾಕ್ದು. ನಮ್ಮದು ಯೂಟ್ಯೂಬ್ ವ್ಲಾಗ್ ಐತೆ ಸ್ವಾಮಿ, ಯೂಟ್ಯೂಬಲ್ಲಿ ಹಾಕೋದು.
ಯಾರು ಫೋಟೋ
ಈ ಸ್ವಾಮಿ ಒಂದು ಕೆಲಸ ಕೊಟ್ಟಿದ್ರು ಸ್ವಾಮಿ.
ವಿಧಾನಸೌಧದಲ್ಲಿ ಕೆಲಸ ಮಾಡೋದು, ಮಿನಿಸ್ಟರ್ ಗನ್ಮ್ಯಾನ್ ಬಾಡಿ ಗಾರ್ಡ್ ಅಂದ್ಬಿಟ್ಟು ಆ ಯಪ್ಪನಿಗೆ ಕಾಸು ಕೊಡೋಕೆ ಹೋದ್ರು ತಗೊಂಡಿಲ್ಲ ಯಪ್ಪ.
ಇಸ್ಕೊಳ್ಳಲ್ರಲ್ಲಿ.
ಓನರ್ಗೆ 5,000.
ಊಟಕ್ಕೆ ಅಂತ ಇಲ್ಲಿ ನಿಲ್ಸ್ಕೊಂಡಿದ್ದೀವಿ. ಊಟ ಮಾಡ್ಬೇಕು. ನಮ್ಮ ಬಸ್ ಅಲ್ಲಿ ಹಾಕಿದ್ದೀವಿ. ಭಟ್ರು ನಮ್ಮನೆ ಯೂಟ್ಯೂಬಲ್ಲಿ ಹಾಕೋದು. ಹುಡುಗರೆಲ್ಲ ಬರ್ತಾವ್ರೆ ಊಟಕ್ಕೆ. ನಿನ್ನ ಭಟ್ರು ಪ್ಲೇಟ್ ಗೀಟೆಲ್ಲ ರೆಡಿ ಮಾಡ್ಕೊಂಡವ್ರೆ. ರವಿ ಆಲ್ರೆಡಿ ಕೈ ತೊಳ್ಕೊಂಡು ನಿಂತ್ಕೊಬಿಟ್ಟವ್ರೆ. ಇಲ್ಲಿ ಜಾಗ ಕೊಡಲ್ಲ, ಅದೊಂದು ಹಿಂಸೆ. ಊಟ ಮಾಡಬೇಕು ಇವಾಗ. ಇಲ್ಲಿ ನೋಡಿ ಸ್ನೇಹಿತರೆ, ವಿಷ್ಣುಮಾಯ ಟೆಂಪಲ್ಲು ಇದೇನೆ. ಇಲ್ಲಿ ಬಂದಮೇಲೆ ನಿಮಗೆ ಈ ಥರ ಎಲ್ಲ ನೋಡ್ಬೋದು. ಒಳಗಡೆ ಸಖತ್ತಾಗೈತೆ, ಫುಲ್ಲು ಗೋಲ್ಡ್ ಗೋಲ್ಡ್ ಥರನೇ ಇದೆ ಒಳಗಡೆ ಪೂರ್ತಿ. ನೋಡ್ರಿ, ಇಲ್ಲೊಂದು ಹದ್ದಿದೆ, ಅಲ್ಲೊಂದೇನೋ ಇದೆ, ಆದಿಗುರು ಆದಿಗುರು ಅಂತಿದೆ. ಪಕ್ಷಿ ಗರುಡ. ನೋಡಿ ಹೆಂಗಿದೆ. ಇದ್ರ ಹೆಸರು ಪೆರಂಗುಟ್ಟಕರ ಹತ್ರ ವಿಷ್ಣು ಮಾಯಾ ಟೆಂಪಲ್ ಅಂದ್ಬಿಟ್ಟು ಗೂಗಲಲ್ಲಿ ಹಾಕಿದ್ರು ಸಿಗುತ್ತೆ. ಆರಾಮಾಗಿ ನೀವು ಬಂದು ನೋಡ್ಬೋದು. ನೋಡಿ ಇಲ್ಲಿ ಈ ಥರ ಇದೆ ಶಿವಂದು ಸ್ಟ್ಯಾಚು. ಕಾಣಿಸ್ತಿದೆಯಲ್ಲ ನೋಡಿ ಇವಾಗ ಇದೆಲ್ಲಿಂದ ಹೆಂಗೆ ಕಾಣುತ್ತೆ ಶಿವ ಇದು. ಈ ಕಡೆ ದೇವಸ್ಥಾನಂ ಶಿವ ಪಾರ್ವತಿ ವಿಷ್ಣು ಮಾಯ. ಇನ್ನೊಂದಿದೆ ನೋಡಿ ಹೆಂಗಿದೆ. ಮಹಿಷ ಮಂಡಪಂ. ಒಳಗಡೆ ಒಂದ್ಸತಿ ತೋರಿಸ್ಬಿಡ್ತೀನಿ ರೀ. ನಿಮ್ಮ ಫೋನ್ ತಗೊಂಡು ಹೋಗ್ಬೋದು ಇಲ್ವೋ ಗೊತ್ತಿಲ್ಲ. ಮಲಯಾಳಂ ಮಲಕ್ಕರೆ ನಮ್ಗೆ ಓದಕ್ಕೆ ಬರಲ್ಲ. ನೋಡಿ ಇಲ್ಲಿ ಇಷ್ಟು ಕಾಣುತ್ತಲ್ಲ, ಹಿಂಗೆ ಕಾಣುತ್ತೆ ಹಿಂಗೆ. ವಿಷ್ಣುಮಾಯ ಟೆಂಪಲ್ಲು ಯಾರಿಗೆಲ್ಲ ಇಷ್ಟ ಆಯಿತು ಬಂದು ನೋಡಿ. ಇಲ್ಲಿ ಎಲ್ಲ ಒಳ್ಳೆ ಶಿಲೆಗಳು ಕೆತ್ತನೆ ಮಾಡಿದ್ದಾರೆ. ಇಲ್ಲೊಬ್ರು ಯಾರೋ ಇದ್ದಾರೆ, ಇಲ್ಲೊಬ್ರು ಇದ್ದಾರೆ ಸಿಂಹದ ಮೇಲೆ ಎಲ್ಲ ಗದೆ ಮೇಲೆ ಕಾಲಿಕೊಂಡು ಸಿಂಹ ನಿಲ್ಸ್ಕೊಂಡು ಇಲ್ಲೊಬ್ರು ಇದ್ದಾರೆ. ಒಂದು ದೊಡ್ಡ ಗೇಟು.
ಹಿಂಗಿದೆ ಎಲ್ಲ ಕೆತ್ತನೆಗಳು, ಶಿಲ್ಪಿಗಳು ಮಾಡಿರೋದು ಇದೆಲ್ಲ. ನಮ್ಮ ಥರ ಶಿಲ್ಪಿಗಳ ಕೈಯಿಂದನೇ ಸಾಧ್ಯವಿಲ್ಲ. ನೋಡಿ ಹೆಂಗಿದೆ. ಅದ್ರ ಜೊತೆಗೆ ಇಲ್ಲೊಂದು ನೋಡಿ ಹೆಂಗಿದೆ ಗೊಂಬೆ. ಸದ್ಯಕ್ಕೆ ಇವಾಗ ಇಲ್ಲಿಂದ ಒಂದು ಎಂಡಲ್ಲಿ ಒಂದು ತೋರಿಸ್ತೀನಿ ನೋಡಿ. ಕವರಿಂಗು ಕನ್ನಡದಲ್ಲೂ ಹಾಕಿರ್ತಾರೆ. ಇಲ್ಲ ಹಾಕಾರ ನೋಡಿ ಕನ್ನಡದಲ್ಲಿ. ಶ್ರೀ ವಿಷ್ಣು ಮಾಯ ಮಹಾದೇವಸ್ಥಾನ ಕೇರಳದಲ್ಲಿ ಕನ್ನಡದಲ್ಲಿ ಬರೀತಾರೆ. ಮೋಡ ದೇವಸ್ಥಾನದ ಮುಂದೆ ಮಾತ್ರ ಹೆಂಗೈತೆ ನೋಡಿ ಮೋಡ. ಇದು ದೇವಸ್ಥಾನ ಕರೆಕ್ಟಾಗಿದ್ರ ಮೇಲೆ ಅವೆಲ್ಲ ದೇವ್ರ ಪವರ್. ದೇವಸ್ಥಾನ ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಹೆಂಗೈತೆ? ಸಖತ್ತಾಗೈತೆ.
ಚೆನ್ನಾಗೈತೆ.
ಚೆನ್ನಾಗೈತೆ.
ನಾವು ನೋಡ್ಕೊಂಡ್ಬಂದ್ವಿ, ಸೂಪರ್ ಆಗಿದೆ ಒಳಗಡೆ.
ಹಾಂ, ನೀವು ನೋಡಿ ಬಂದಾಗ ಬಂದು ನೋಡ್ಕೊಂಡೋಗಿ, ಚೆನ್ನಾಗೈತೆ ದೇವಸ್ಥಾನ ಇಲ್ಲಿ. ನಾ ಗುರುವಾಯೂರಿಂದ ಬರಬೇಕಾದ್ರೆ ನಿಮ್ಗೇನು ಡೌಟ್ ಇದ್ರೆ ಒಂದು ಕಮೆಂಟ್ ಹಾಕಿ, ಎಲ್ಲ ಹೇಳ್ತೀನಿ ನಾನು ಹೆಂಗೆ ಹೋಗ್ಬೇಕು ಹೆಂಗೆ ಬರಬೇಕು ಅನ್ನೋದು. ಓಕೆ ಸ್ನೇಹಿತರೆ, ಇವಾಗ ನಮ್ಮದು ಜರ್ನಿ ಬಂದು ಗುರುವಾಯೂರ್ ಕಡೆಗೆ. ಸುಸ್ತಾಗ್ಬಿಟ್ಟಿದೆ, ಸೆಕೆಗೆ ಸುಸ್ತು, ಬೇರೆ ಏನಿಲ್ಲ, ಭಯಂಕರ ಸೆಕೆ. ಈ ಕಡೆ ಬೀಚ್ ಪಕ್ಕ ಇರೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಸೆಕೆ ಇದ್ದೇ ಇರುತ್ತೆ. ಅಯ್ಯೋ ಸುಸ್ತು.
ನಾವಿವಾಗ ಗುರುವಾಯೂರು ಪಾರ್ಕಿಂಗಲ್ಲಿ ಇದ್ದೀವಿ. ಇವಾಗ ಜಸ್ಟ್ ಬಂದು ಹಂಗೆ ಹಿಂದ್ಗಡೆ ಡಿಕ್ಕಿ ಓಪನ್ ಮಾಡಿ ಐಟಮ್ ತೊಗೊಟ್ಟು ಹುಡುಗರಿಗೆ ಬ್ಯಾಗ್ ತಗೊಟ್ಟು ಮುಂದೆ ಬಂದೆ. ಬಂದು ನೋಡಿದ್ರೆ ಇಲ್ಲಿ ನೋಡಿದ್ರೆ ಗಜರಾಜ ಆನೆ. ನಮ್ಮ ಗಿರಿಯಣ್ಣನ ಬನ್ನಿ ಅಂತ ಅಂದೆ, ಬರಲ್ಲ ಅಂದರು, ಗೊತ್ತಿಲ್ಲ. ನೋಡಿ ಎಷ್ಟು ಕೂಲಾಗಿದೆ, ಕೂಲಾಗಿ ತಿನ್ಕೊಂಡು ಹೆಂಗಿದೆ. ಹಾಂ, ತುಂಬ ಹತ್ರದಲ್ಲೇ ಇದೆ ಆನೆ. ಗುರುವಾಯೂರಲ್ಲಿರೋ ಆನೆ ಇದು, ಪಾರ್ಕಿಂಗ್ ಹತ್ರ ಬ್ಯಾಕ್ ಸೈಡಲ್ಲಿ ನೋಡ್ಕೊಳ್ಳಿ.
ಗುರುವಾಯೂರ್ ಪಾರ್ಕಿಂಗ್ ಬಂದ ನಮ್ಮ ರವಿ ಆನೆದು ವಿಡಿಯೋ ಬೇರೆ ಮಾಡ್ಕೊ ಬಂದಿದ್ದ. ಅವ್ನು ವಿಡಿಯೋ ಮಾಡ್ಕೊಂಡು ನಾನು ಅಲ್ಲಿಂದ ಗಾಡಿ ಓಡಿಸಿದ್ದಲ್ಲ, ಒಂಥರ ಸುಸ್ತಾಯ್ತಿತ್ತು, ಅದಕ್ಕೆ ನೀನೇ ಹೋಗಿ ಮಾಡ್ಕೊಬರೋದು ಅಂದೆ. ಮಾಡ್ಕೊಂಡು ಅವನೇ ವಾಯ್ಸ್ ಕೊಟ್ಬಿಟ್ಟು ಮಾತಾಡ್ಕೊಂಡು ಬಂದ ಅವನೇ ರವಿಕುಮಾರ್. ಹೌದಲ್ಲೇನಪ್ಪಿ?
ನಾನೇ ಗಾಡಿ
ಅವನು ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ ನೆಕ್ಸ್ಟು ಶಬರಿಮಲೆ ಟ್ರಿಪ್ಪಿಂದ ಮಾಡ್ತೀನಿ ಅಂತ ಹೇಳೋನೆ. ಮೊದಲನೇ ಟ್ರಿಪ್ ಆದ್ರಿಂದ, ಮೊದಲನೇ ವ್ಲಾಗ್ ಅದರಿಂದನೇ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೆ ಅದರಿಂದನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಟ್ರಿಪ್ಪಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾನೆ ನಮ್ಮ ರವಿಕುಮಾರು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬು ಮಾಡಿ. ಸಾಕೇನಾ?
ಹಾಂ, ಖಂಡಿತವಾಗಿ ಪೇಮೆಂಟ್ ಕೇಳಬಾರ್ದು.
ಪ್ರಮೋಷನ್ ಮಾಡಿದ್ದೀನಿ. ಪೇಮೆಂಟ್ ಕೇಳಲ್ಲ. ಓಕೆ ಸ್ನೇಹಿತರೆ, ಇವಾಗ ಒಂದು ಸ್ವಲ್ಪ ರೆಸ್ಟ್ ಟೈಮು, ರೆಸ್ಟ್ ಗಿಸ್ಟ್ ಮಾಡ್ಕೋತೀನಿ. ಮತ್ತೆ ನಾನು ಗಾಡಿ ಓಡಿಸಲ್ಲ, ಇವನೇ ಓಡಿಸ್ತಾನೆ. ಅದಕ್ಕೆ ರೆಸ್ಟ್ ಮಾಡ್ಕೋತೀನಿ. ಕ್ಯಾಬಿನಲ್ಲಿ ಈ ಸತಿ ಜಾಸ್ತಿ ಜನ ಇದ್ದೀವಿ, 6 ಜನ ಇದ್ದೀವಿ. ಅದರಿಂದ ಗ್ಯಾಪ್ ಸಿಕ್ತಂಗೆ ಮಲ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಅಷ್ಟೇ. ಓಕೆ ಸ್ನೇಹಿತರೆ, ಎಲ್ಲರಿಗೂ ಬಾಯ್ ಬಾಯ್, ಗುಡ್ ನೈಟ್.
ನಮ್ಮ ಭಟ್ರು ಭಾರಿ ಅಡುಗೆ ಮಾಡ್ಕೊಬಂದ್ರು ಎಲ್ಲೋ ತಗೊಂಡು ಹೋಗ್ಬಿಟ್ಟು. ಇಲ್ಲಿ ಗುರುವಾಯೂರ್ ಪಾರ್ಕಿಂಗಲ್ಲಿ ಅಡುಗೆ ಮಾಡಕ್ಕೆ ಬಿಡಲ್ಲ, ಅದಕ್ಕೆ ಆಟೋದಲ್ಲಿ ತಗೊಂಡೋಗಿ ಆಟೋದಲ್ಲೆಲ್ಲ ಎತ್ಕೊಂಡೋಗಿ ಅಡುಗೆ ಮಾಡಿಕೊಂಡು ಎತ್ಕೊಬಂದು ಇವಾಗ ಪಾರ್ಕಿಂಗಲ್ಲಿ ಹಾಕೊಂಡವ್ರೆ. ಗುರುವಾಯೂರ್ ಪಾರ್ಕಿಂಗು ಫುಲ್ಲಾಗಿದೆ. ಇವನು ನಮ್ಮ ಹುಡುಗ, ಈಸ್ಟ್ ವೆಸ್ಟ್ ಕಾಲೇಜ್ ಹುಡುಗನವನು. ಅದೇ ಹುಡುಗಿ ಏನು ಹಾಯ್ ಮಾಡ್ತೈತೆ. ಮಾಸ್ಟ್ರು ಹುಡುಗಿರು. ಹಾ, ನೀನು ಮಾತಾಡೋದು ಮೈಕ್ ಹಾಕೊಂಡಿದ್ಯೇನಮ್ಮ ನೀನು?
ಹಾಯ್ ಗೈಸ್, ಇವಾಗ ಟೆಂಪಲ್ ಎಲ್ಲ ಮುಗ್ದು ಶಾಪಿಂಗು ಮಾಡಾಯ್ತು. ಚೆನ್ನಾಗಿತ್ತು. ಇನ್ನೊಂದ್ ಸ್ವಲ್ಪ ದಿವಸ ಟ್ರಿಪ್ ಇರ್ಬೇಕಾಯ್ತು. ಕಾಲೇಜ್ಗೆ ಹೋಗಕ್ ನಮಗಂತೂ ಇಷ್ಟ ಇಲ್ಲ. ಏನೂ ಮಾಡೋಕ್ಕಾಗಲ್ಲ, ಮುಗ್ದೋಯ್ತು ಟ್ರಿಪ್.
ಮೂರೇ ದಿನಕ್ಕೆ ಬೇಜಾರಾಯ್ತೈತಾ? ಇನ್ನೂ ಜಾಸ್ತಿ ದಿನ
ಇಲ್ಲೇ ಇರ್ಬೇಕಾಯ್ತು. ಇನ್ನೊಂದ್ ಏನ್ ಗೊತ್ತಾ, ಇನ್ನೊಂದ್ ದಿವಸ ಏನಿರ್ಬೇಕಾಯ್ತು ಅಂದ್ರೆ ರೂಮಲ್ಲಿ ರೆಸ್ಟ್ ಮಾಡೋದು. ಅದೊಂದು ಮಿಸ್ ಮಾಡ್ಬಿಟ್ವಿ.
ಇನ್ನೊಂದ್ ದಿನ, ಇನ್ನೊಂದ್ 2 ದಿನ ಎಕ್ಸ್ಟ್ರಾ ಇದ್ದಿದ್ರೆ ಆರಾಮಾಗಿ ಇರ್ತಿದ್ರಿ, ಜಾಲಿಯಾಗಿ ಟ್ರಿಪ್ ಮಾಡ್ಕೊಂಡು.
ಜಾಲಿ ಜಾಲಿ, ಎಲ್ಲ ಜಾಲಿ. ಇವಾಗೆಲ್ಲ ಕಾಸು ಖಾಲಿ ಆಗ್ಬಿಟ್ಟಿದೆ.
ಕಾಸು ಖಾಲಿ.
ಅಷ್ಟೇ. ಓಕೆ ಗೈಸ್, ಇವಾಗ ನಾನು ಒಳಗೆ ಹೋಗ್ತಾ ಇದ್ದೀನಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಡು.
ಲೈಕ್ ಮಾಡಿ, ಶೇರ್ ಮಾಡಿ, ಸಪಕಪರೈಸ್ ಮಾಡಿ. Hey guys, welcome back to my YouTube channel. Please subscribe ಆಯ್ತಾ, ಕಮೆಂಟ್ ಮಾಡಿ ಆಯ್ತಾ, ಸುಖ ಮಾಡೋ ಮನಸ್ಸಿಲಾಯೋ.
ಶೇರ್ ಮಾಡಿ.
ಬಾಯ್ ಬಾಯ್.
ಬಾಯ್ ಬಾಯ್.
ಓಕೆ.
ಎಂದ ಚೇಟ ನೋಡು, ಹಂಗೆ ಹೇಳ್ಬೇಕು ನೀನು, ಹೇಳೋದಿಲ್ಲ. ನಾಚ್ಕಂತೀನಿ ನೋಡು, ಹುಡುಗಿ ಹಂಗೆ ಹೇಳೋಯ್ತು. ಇವಾಗ ನಮ್ಮ ರವಿಕುಮಾರು ಗಾಡಿ ಓಡಿಸ್ತವನೆ. ಕೆಲ್ಸದವ್ರು ಕೂತವ್ರೆ, ಭಟ್ರು ಮಲ್ಗವ್ರೆ. Journey start towards Bengaluru. Kerala ಮೇಲೆ, ಇದ್ರ ಮೇಲೆ, ಅದು ತಮಿಳ್ನಾಡು ಮೇಲೆ ಹೋಗೋಣ ಅನ್ಕೊಂಡು, ಬಟ್ ಫುಲ್ ಟ್ಯಾಕ್ಸ್ ಕಟ್ಟೋಕ್ಕೆ ಇವಾಗ ಸದ್ಯಕ್ಕೆ ಆಗಲ್ಲ ಅಂದ್ಬಿಟ್ಟು ಇದ್ರ ಮೇಲೆ ಹೋಗ್ತಾ ಇದೀವಿ. ಅದಕ್ಕೆ ಸೀದಾ ಬೆಂಗಳೂರು ಕೇರಳ ಮೇಲೆ ಹೋಗೋದು. ಗುರುವಾಯೂರ್ ಬಿಟ್ಟು, ಗುರುವಾಯೂರೆಲ್ಲ ಮುಗೀತು, ಇವಾಗ ಮುಗಿಸ್ಕೊಂಡು ಹೊರಟಿದ್ದೀವಿ. ನೋಡೋಣ ಮುಂದೆ ಹೋಗ್ತಾ ಏನಿರುತ್ತೆ ಅಂತ. ಮಾರಿಯಮ್ಮ ಅಲ್ವಾಗ ಹೋಗಿ ಹಲ್ವಾ ಗಿಲ್ವ ಎಲ್ಲ ಹುಡುಗರು ಕೊಡಿಸ್ಬಿಟ್ಟು ಶಿಸ್ತಾಗಿ ಹೊಲ ಹೊರಟ್ಬಿಡೋದು ನಾವು. ಸದ್ಯಕ್ಕೆ ನನ್ನೇ ಮೂಲೆಗೆ ಹಾಕ್ಬಿಟ್ಟವ್ರೆ.
ನಾವೇನು ಹಾಕಿರೋದಲ್ಲ, ಲಾಸ್ಟ್ ಒಂದು ಕೂತಾರೆ.
ಹಾಂ, ಕುಟ್ಟಿಪುರಂ ಹತ್ರ ನಿಲ್ಲಿಸ್ತಾ ಊಟಕ್ಕೆ ಅಂದ್ಬಿಟ್ಟು, ಹೊಸ ರೋಡ್ ಹಂಗೆ ಬ್ರಿಡ್ಜ್ ಓಪನ್ ಆಗಿದೆಯಲ್ಲ, ಹಂಗಾಗಿ ಇಲ್ಲೇ ಊಟಕ್ಕೆ ಕೊಟ್ಬಿಡೋಣ ಅಂದ್ಬಿಟ್ಟು ಇಲ್ಲೇ ನಿಲ್ಲಿಸಿದ್ದೀವಿ. ಎಲ್ಲ ಹುಡುಗರು ಊಟಕ್ಕೆ ಅಂತ ಕೂತ್ಕೊಂಡಿದ್ದಾರೆ. ಊಟ ಮಾಡಿಕೊಂಡು ಇವಾಗ ನಾವು ಊಟ ಗೀಟ ಮಾಡಬೇಕು. ಫ್ರೈಡ್ ರೈಸು ಮತ್ತು ಅನ್ನ ಸಾಂಬಾರೇನೋ ಮಾಡೋರೆ ಭಟ್ರು, ಮಾಡಬೇಕು. ಮೊನ್ನೆ ಎಲ್ಲ ಫ್ಲೇವರ್ ಓಪನ್ ಇರಲಿಲ್ಲ, ಇವಾಗ ಓಪನ್ ಮಾಡೋರೆ. ಮೇಲ್ಗಡೆ ಹೋಗ್ತಿದ್ದು, ಇವಾಗ ಕೆಳಗಡೆನೇ ಹೋಗೋ ಥರ ಮಾಡೋರೆ. ಸದ್ಯಕ್ಕೆ ಊಟ ತಿನ್ಬೇಕು. ನನ್ನ ಮಗ ತಿನ್ನೋಕೆ ರೆಡಿ ಅಂತ ಅವನು.
ಸದ್ಯಕ್ಕೆ ನಮ್ಮದು ಇವಾಗ ರೆಸ್ಟ್ ಟೈಮು, ನಿದ್ದೆ ಗಿದ್ದೆ ಮಾಡಬೇಕು. ಇಲ್ಲ. ಭಟ್ರು, ದರ್ಶನ್, ರವಿ. ಹಾಯ್. ಹೊರಟಿದ್ದೀವಿ ಸ್ನೇಹಿತರೆ. ಇವಾಗ ನಾವು ಇಲ್ಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೀದಾ ಇವಾಗ ಮಾರಿಯಮ್ಮ ಹಲ್ವಾ, ಮಾರಿಯಮ್ಮ ಹಲ್ವಾ ಟು ಬೆಂಗಳೂರು.
ಬೈಕ್ ಕೊಡು.
ಮಾರಿಯಮ್ಮ ಹಲ್ವಾ ಬಜಾರ್ ಹತ್ರ ಬಂದಿದ್ದೀವಿ. ಟ್ರಿಪ್ಪಲ್ಲಿ ಎಲ್ಲ ಹುಡುಗರು ಹಲ್ವಾ ಗಿಲ್ವಾ ಎಲ್ಲ ತಗೊಂತ ಇದ್ರು. ನಾವು ಹೋಗಿ ಪೈನಾಪಲ್ ಜ್ಯೂಸ್ ಗೀಸ್ ಕುಡ್ಕೊಂಡು ಬಂದು ಆಚೆ ನಿಂತ್ಕೊಂಡಿದ್ದೀವಿ ಸದ್ಯಕ್ಕೆ. ಹಲ್ವಾ ಎಲ್ಲ ತಗೊಂಡ್ಮೇಲೆ ಇಲ್ಲಿಂದ ಹೊರಡೋದು. ನಾವು ಗುರುವಾಯೂರಿಂದ, ಇದು ಮಾರಿಯಮ್ಮ ಹಲ್ವಾಯಿಂದ ಹಲ್ವಾ ತಗೊಂಡು ಇವಾಗ ಹೊರಟಿದ್ದೀವಿ. ರಾತ್ರಿ 12 ಗಂಟೆ ಇವಾಗ ಟೈಮು. ಭಟ್ರು ಫುಲ್ಲು ನಿದ್ದೆಲೇ ಇದ್ದಾರೆ. ಝೂಮು ಹಾಯ್ ಬೇರೆ ಮಾಡ್ತಾರೆ ಭಟ್ರು. ಕೆಂಗಡ. ಇವಾಗ ರೋಡು ಸ್ವಲ್ಪ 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 ಕಿತ್ತೋಗಿರುತ್ತೆ, ಅಂದರೆ ಡಿವಿಯೇಷನು. ಇಲ್ಲಿಂದ ಸೀದಾ ಕ್ಯಾಲಿಕಟ್ ಘಾಟ್ ಹತ್ಸ್ಕೊಂಡು ಬೇಗ ಬಂದರೆ ಮನದೊಡಿ ಮೇಲೆ ಬಂದ್ಬಿಡ್ತೀವಿ. ಲೇಟ್ ಆಯಿತು ಅಂತಂದರೆ ಅಲ್ಲೇ 1 ಅವರ್ ಫಾರೆಸ್ಟಲ್ಲಿ ವೆಯ್ಟ್ ಮಾಡಿಕೊಂಡು ಸೀದಾ ಮೈಸೂರು ಮೇಲೆ ಬಂದ್ಬಿಡೋದೆ.
ಬೆಳಗಿನ ಶುಭೋದಯ ಎಲ್ಲರಿಗೂ ಫ್ರೆಂಡ್ಸ್. ಫಾಗ್ ನೋಡಿ ಹೆಂಗೈತೆ, ಏನು ಕಾಣಿಸಲ್ಲ ಫಾಗಲ್ಲಿ, ಆ ರೇಂಜ್ ಫಾಗ್ ಆಗಿದೆ. ಹಳ್ಳಿ ಕಡೆ ಒಳ್ಳೆ ವಾತಾವರಣ, ಒಳ್ಳೆ ವೆದರು. ಈ ಥರ ವೆದರ್ ಎಲ್ಲೂ ಸಿಗಲ್ಲ, ಸಿಗೋದು ಇಲ್ಲ. ಗಿರಿಯಣ್ಣ ಇನ್ನೂ ಮಲಗವ್ರೆ, ಕೇರಳದಲ್ಲಿ ಮಲಗವ್ರೆ ಗಿರಿಯಣ್ಣ ಇನ್ನೂ ಮಲಗವ್ರೆ, ಎದ್ದಿಲ್ಲ. ಒಳ್ಳೆ ವೆದರ್ ಇದೆ. ಡೈಲಿ ಬೆಂಗಳೂರಲ್ಲಿ ಅದೇ ಡೀಸೆಲು ಪೆಟ್ರೋಲು ವಾಸನೆ ಕುಡಿದು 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 ಬೇಜಾರಾಗಿರೋರು ನಿಮ್ಮ ನಿಮ್ಮ ಊರ ಕಡೆ ಹೋಗಿ ಒಂದು ಸ್ವಲ್ಪ ದಿನ ಇದ್ದು ಕಾಲ ಕಳ್ಕೊಂಡು ಬನ್ನಿ, ಆರಾಮಾಗಿ ವೆದರಲ್ಲಿ ವಾಕ್ ಮಾಡುವಂಥವ್ರು ನೋಡಿ ಇಂಥ ಜಾಗ ಇದೆ, ಏನೂ ಕಾಣಿಸಲ್ಲ.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಒಳ್ಳೆ ನಿದ್ದೆ ಆಯಿತು, ಸ್ವಲ್ಪ ಚೆನ್ನಾಗಿ ಮಲ್ಕೊಂಡಿದ್ದೆ. ಭಟ್ರುಗಳು ಪಾಪ ಇಲ್ಲೇ ಕುತ್ಕೊಂಡೆ ಓಡಿಸ್ತವ್ರೆ.
ಓ ಹೌದು ಸರ್,
ದರ್ಶನ್ ಇಲ್ಲೇ ಗೊತ್ತಲ್ಲ, ಇದು ಒಂದ್ಸತಿ ಹಿಂದೆ ಓಡೋಗ್ಬಿಡ್ತಾನೆ, ಇನ್ನೊಂದ್ಸತಿ ಇಲ್ಲೇ ಕುತ್ಕೊಂಡ್ಬಿಡ್ತಾನೆ. ರವಿ ಈ ಸ್ಟೈಲಲ್ಲಿ ರೆಡಿ ಆಗ್ಬಿಟ್ಟವನೆ ಗಾಡಿ ಓಡ್ಸಕ್ಕೆ. ನಮ್ದು ಈ ಸ್ಟೈಲು. ದರ್ಶನ್ ತೊಡೆ ನೋಡು, ತೊಡೆ.
ಇವ್ ನೋಡಿ, ಹಿಂಗೆ ಬರ್ಬೇಕು ಹೊಗೆ. ನಾವು ಕರೆಕ್ಟಾಗೆ ಇವಾಗ ಶ್ರೀರಂಗಪಟ್ಟಣ ಹತ್ತತ್ರ ಬಂದಿದ್ದೀವಿ. ಶ್ರೀರಂಗಪಟ್ಟಣ ರೀಚ್ ಆಗ್ಬೇಕು ಇನ್ನೇನು. ಇದು KRS back ವಾಟ್ರಿಂದ ಬರುತ್ತಲ್ಲ ಆ ರೋಡು. ಇನ್ನೇನು ರೈಟ್ ಗಾಡಿ ಲೆಫ್ಟ್ ಎಳ್ದ ಅಂದರೆ ಇವೆ.
ಎಂಬತ್ತು ಹೋಗ್ತೀವಿ.
ನಿನ್ನೆ ಯಾರೋ ರವಿಗೆ ಗಾಡಿ ಕೊಟ್ಟಿಲ್ಲ ಅಂತಂತಿದ್ರಲ್ಲ, ಕೊಟ್ಟಿದ್ದೀನಿ ನೋಡ್ರಿ ಸರಿಯಾಗ ಕೆಲಸ.
ಯಾರಪ್ಪ ಹೇಳ್ಬೇಕು?
ಗಾಡಿ ಕೊಟ್ಟಿಲ್ಲ, ಗಾಡಿ ಕೊಟ್ಟಿಲ್ಲ ಅಂತ ಯಾರೋ ಅಂದ್ರು. ನಿನ್ನೆ ಸಂಜೆ 9 ಗಂಟೆ, 9:30 ಗುರುವಾಯೂರಲ್ಲಿ ಕೊಟ್ಟಿದ್ದು.
ನೀವೇ ಓಡಿಸ್ತಾ ಇದ್ದೀರಾ, ರವಿ ಅವ್ರ ಗಾಡಿ ಕೊಡಿ ಅಂತ.
9:30 ಗಾಡಿ ಕೊಟ್ಟಿದ್ದು, ಇನ್ನೋರ್ಗು ಇಸ್ಕೊಂಡಿಲ್ಲ. ಬೆಂಗಳೂರಿಗೆ ಹೋಗೋವರೆಗೂ ಇಸ್ಕೊಳಲ್ಲ, ಮನೆ ಹತ್ರ ಬರೋವರೆಗೂ ಇಸ್ಕೊಳಲ್ಲ.
ನಮ್ಮನೆ ಹಾಳು ಮಾಡ್ದೆ ಕಮೆಂಟ್ ಹಾಕಿ.
ಆಮೇಲೆ ನಾಳೆ ನೈಟು ಮುರುಡೇಶ್ವರ ಐತೆ, ಮುರುಡೇಶ್ವರ ಹೋಗೋವರೆಗೂ ಇಸ್ಕೊಳಲ್ಲ. ಇವತ್ತು ನೈಟ್ ಮುರುಡೇಶ್ವರ ಐತೆ, ಇವತ್ತು ನೈಟ್ ಮುರುಡೇಶ್ವರ ಹೋಗೋವರೆಗೂ ಇಸ್ಕೊಳಲ್ಲ.
ಖಾಲಿ ಆಯ್ತಾ ನಿಂದು ಸೌಂಡ್ಗೆ?
ತಿರ್ಗಾ ಆ ಕಡೆಯಿಂದ ಲೋಕಲ್ ಎಲ್ಲ ಅವನೇ ಓಡಾಡಿಸ್ಬೇಕು. ನಾಳೆ ನೈಟ್ ಗಾಡಿ ಇಸ್ಕೊತೀನಿ ನಾನು ಬೆಂಗಳೂರಿಗೆ ಬರೋಕ್ಕೆ. ನಾವು ಫೈನಲಿ ಇವಾಗ ರೀಚ್ ಆಗಿದ್ದೀವಿ ಬೆಂಗಳೂರು nice road, Magadi road, nice road.
Exit ಆಗಿದ್ದೀವಿ.
ಎಂಟ್ರಿ ಆಗ್ಬಿಟ್ಟು ಇನ್ನೇನು ಸ್ವಲ್ಪ ಮುಂದಕ್ಕೆ ಹೋಗಿ ರೈಟ್ ತಗೊಂಡ್ರೆ ಈಸ್ಟ್ ವೆಸ್ಟ್ ಕಾಲೇಜು. ಡ್ರಾಪ್ ಮಾಡಿಬಿಟ್ಟು ಏನೋ ಮಕ್ಕ ನೋಡಿ.
ಡ್ರಾಪ್ ಮಾಡಿಬಿಟ್ಟು ಗಾಡಿ ವಾಶ್ ಮಾಡ್ಕೊಂಡು 8 ಗಂಟೆಗೆ ತರ ಪಿಕಪ್ ಗಾಡಿ ಬರ್ಬೇಕು ಅಷ್ಟೇ ಇದು.
ಹಾಂ, ಅಷ್ಟೇ. ಇಲ್ಲೇ ರೈಟ್ ಅಡ್ರೆಸ್ ನೋಡ್ಕೊಂಡು ಗೊತ್ತಾಗಲ್ಲ ಇಲ್ಲಿ ಲೋಕಲ್ಲು.
ಡೋರ್ ತೆಗೀರಣ್ಣ ಈಗ. ಡ್ರಾಪ್ ಮಾಡೋ, ಡೋರ್ ತೆಗೀರಿ ಈಗ. ಡೋರ್ ತೆಗೀರಿ, ಡ್ರಾಪ್ ಮಾಡ್ಬೇಕು ಈಗ. ಡೋರ್ ತೆಗೀರಣ.
ಹಾಯ್ ಯೂಟ್ಯೂಬ್ ವ್ಯೂವರ್ಸ್, ನಾವು 5 ಡೇಸ್ ಇವ್ರ ಜೊತೆ ಟ್ರಿಪ್ ಅರೇಂಜ್ ಆಗಿತ್ತು. ಸೊ ನಮಗೆ ಎಲ್ಲ ಥರ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ಅಕಾಮಡೇಷನಿಂದ ಹಿಡಿದು, ಫುಡ್ಡಿಂದ ಹಿಡಿದು, DJ ಮ್ಯೂಸಿಕ್ಕಿಂದ ಹಿಡಿದು ನಮಗೆ ಸೇಫ್ ಜರ್ನಿ, ಸೇಫ್ ವಿಸಿಟ್ಸ್ ಆಗಿದೆ. ಎಲ್ಲ ಕಡೆ ಚೆನ್ನಾಗಿ ನಮಗೆ ವ್ಯೂಸ್ ಮಾಡಿಕೊಟ್ಟಿದ್ದಾರೆ. So thank you so much.
ಜೋಶಾಗಿ ಹೇಳ್ರಪ್ಪ ಎಲ್ಲರೂ.
ಓಕೆ ಸ್ನೇಹಿತರೆ, ಇವಾಗ ನಾವು ಬೆಂಗಳೂರು ರೀಚ್ ಆಯಿತು. ಎಲ್ಲರೂ ಡ್ರಾಪ್ ಮಾಡಿದ್ದಾಯಿತು. ಅಲ್ಲ, ಅಲ್ಲಿ ಮುಂದೆ ಹೋಗ್ಬಿಡ, ಇಲ್ಲಿ ಇದಾಗಲ್ಲ ಹಿಂಸೆ ನಮ್ಗೆ, ಅಲ್ಲಿ ತಿರ್ಸ್ಕೊಂಡು. ಹಾಂ, ಇವಾಗ ಡ್ರಾಪ್ ಆಯಿತು. ಡ್ರಾಪ್ ಮಾಡಿಬಿಟ್ಟು ಸುಮ್ಮನಹಳ್ಳಿ ಹತ್ರ ಹೋಗ್ತಾ ಇದ್ದೀವಿ. ಇನ್ನು ನಾಳೆ ಕರಾವಳಿ ಟ್ರಿಪ್ಪಲ್ಲಿ ಸಿಗೋಣ. ನಿನ್ನೆಯಿಂದ ಅವನೇ ಓಡಿಸ್ತವನೆ, ಯಾರೋ ಸಹ ಕಮೆಂಟ್ ಹಾಕಿದ್ರಲ್ಲ ಅದರಿಂದ. ನಮ್ಮ ದರ್ಶನ್ ಹೋದ್ರು, ಇನ್ನು ಭಟ್ರುಗಳಿದ್ದಾರೆ. ಹಾಂ ಹಾಂ ಓಕೆ ಸ್ನೇಹಿತರೆ, ಬಾಯ್ ಎಲ್ಲರಿಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್, ಶುಭರಾತ್ರಿ.